ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಶ್ರೀ ರಾಜೇಂದ್ರ ಮಹಾಸ್ವಾಮಿಗಳನ್ನ ಭಕ್ತಿಪೂರ್ವಕವಾಗಿ ಸ್ಮರಿಸುತ್ತಾ, ಪರಮ ಪೂಜ್ಯ ಜಗದ್ಗುರು ಶ್ರೀ ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳ ಪಾದಕಮಲಗಳಿಗೆ ಪೊಡಮಟ್ಟು ಜೆ ಎಸ್ ಎಸ್ ಪಾಲಿಟೆಕ್ನಿಕ್ ವಿದ್ಯಾರ್ಥಿಗಳಿಗೆ ಹಮ್ಮಿಕೊಂಡಿರ್ತಕ್ಕಂಥ ಕಾನೂನು ಅರಿವು ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರೂ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಪರಮ ಪೂಜ್ಯರ ಪುತ್ತಳಿಕೆಗೆ ಈಗ ಪುಷ್ಪಾರ್ಚನೆ ನಡೀತಾ ಇದೆ.
ನಮೋ ನಮೋ ವಿಘ್ನೇಶ್ವರ, ನಮೋ ನಮೋ ವಿಘ್ನೇಶ್ವರ.
ಪರಮಪೂಜ್ಯ ಜಗದ್ಗುರು ಶ್ರೀ ದೇಶಿಕೇಂದ್ರ ಮಹಾಸ್ವಾಮಿಗಳವರ ಪಾದಾರವಿಂದಗಳಲ್ಲಿ ಶಿರಸಾಷ್ಟಾಂಗ ಪ್ರಣಾಮಗಳನ್ನು ಅರ್ಪಿಸುತ್ತಾ, ವೇದಿಕೆಯ ಮೇಲೆ ಆಸೀನರಾಗಿರುವ ಗಣ್ಯರೇ, ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯರೇ ಹಾಗೂ ನಮ್ಮ ಸಿಬ್ಬಂದಿ ವರ್ಗದವರೇ, ಈ ದಿನ ಈಗಾಗಲೇ ತಮಗೆ ಗೊತ್ತಿದೆ, ತಾಲ್ಲೂಕು ಕಾನೂನು ಸೇವಾ ಸಮಿತಿ, ವಕೀಲರ ಸಂಘ ಹಾಗೂ ತಾಲ್ಲೂಕು ಆರೋಗ್ಯಾಧಿಕಾರಿಗಳ ಕಾರ್ಯಾಲಯ ಮತ್ತು ಜಿಲ್ಲಾ ಮಾನಸಿಕ ಆರೋಗ್ಯ ಕಾರ್ಯಕ್ರಮ ವಿಭಾಗ ಮೈಸೂರು ಇವರ ಸಹಯೋಗದೊಂದಿಗೆ ನಮ್ಮ ಪಾಲಿಟೆಕ್ನಿಕ್ನಲ್ಲಿ ಕಾನೂನು ಅರಿವು ಕಾರ್ಯಕ್ರಮ ಹಾಗೂ ವರದಕ್ಷಿಣೆ ತಡೆ ಕಾಯ್ದೆ ಕಾನೂನು ಮತ್ತು ಮಾದಕ ವಸ್ತುಗಳ ಸೇವನೆಯಿಂದ ಆಗ್ತಕ್ಕಂಥ ದುಷ್ಪರಿಣಾಮಗಳು ಹಾಗೂ ವಿದ್ಯಾರ್ಥಿಗಳಲ್ಲಿ ಮಾನಸಿಕ ಅಸ್ವಸ್ಥತೆಯಿಂದ ಆಗುತ್ತಿರುವ ಆಗುತ್ತಿರುವ ಇದು ಸೂಸೈಡ್ ಪ್ರಕರಣಗಳು, ಸೊ ಈ ಎಲ್ಲ ವಿಷಯಗಳ ಬಗ್ಗೆ ಈ ದಿನ ಉಪನ್ಯಾಸ ಕಾರ್ಯಕ್ರಮ ನೀಡಲು ಗಣ್ಯರು ಆಗಮಿಸಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ಉದ್ಘಾಟನೆಯನ್ನು ಮಾಡಲಿದ್ದಾರೆ ಗೌರವಾನ್ವಿತ ಶ್ರೀ ಕಮಲಾಕ್ಷ ಡಿ ರವರು, ಹಿರಿಯ ಸಿವಿಲ್ ನ್ಯಾಯಾಧೀಶರು ಹಾಗೂ.
ಆದರೆ ಕಾನೂನು ಪ್ರತಿಯೊಬ್ಬ ವ್ಯಕ್ತಿಯು ಕೂಡ ಒಬ್ಬ ಹುಟ್ಟಿದಲ್ಲಿಂದ ಸಾಯುವ ತನಕ ಕಾನೂನುಗಳ ಅಗತ್ಯತೆ ಉಂಟು. ನಾನು ಕಾನೂನನ್ನು ಬಿಟ್ಟು ನನ್ನ ಜೀವನ ಮಾಡ್ತೇನೆ ಅಂದರೆ ಯಾವುದೇ ಕಾರಣಕ್ಕೂ ಸಾಧ್ಯವಿಲ್ಲ. ಕಾನೂನುಗಳು ಕಾನೂನನ್ನು ನಾವು ಪಾಲನೆ ಮಾಡಿಲ್ಲ ಅಂದರೆ ಕೂಡ ಕಾನೂನು ನಮ್ಮನ್ನು ಪಾಲನೆ ಮಾಡ್ತಾ ಇರ್ತದೆ. ಹೆಚ್ಚಾಗಿ ಶಿಬಿರಾರ್ಥಿಗಳು ಇದ್ದಾರೆ, ಮಾಹಿತಿಗಳನ್ನು ಕೊಡ್ತಾರೆ. ಮುಖ್ಯವಾಗಿ ಮೂರು ವಿಚಾರಗಳ ಬಗ್ಗೆ ನೀವು ತಿಳ್ಕೊಳ್ಳಬೇಕು. ಒಂದು ವರದಕ್ಷಿಣೆ ಕಾನೂನು ಇರ್ಬೋದು, ಎರಡನೇದು ಆತ್ಮಹತ್ಯೆ ನಿಯಂತ್ರಣ ಹೇಗೆ ಮಾಡಬೇಕು ಅಂದರೆ, ಅಂದರೆ ಸಣ್ಣ ಸಣ್ಣ ಕಾರಣಕ್ಕೆ ನಾವೀಗ ಆತ್ಮಹತ್ಯೆಗಳ ಬಗ್ಗೆ ಕೇಳ್ಕೊಂಡು ಕೇಳ್ತಿದ್ದೇವೆ. ಇನ್ನೊಂದೇನೆಂದರೆ ವರದಕ್ಷಿಣೆಗಳು. ನಾವು ಮದುವೆ ಆಗಬೇಕು ಅಂದರೆ ವರದಕ್ಷಿಣೆ ಬೇಕೇ ಬೇಕು ಅನ್ನೋದು ಒಂದು ಪದ್ಧತಿ ಇಟ್ಟಿದ್ದೇವೆ. ಈಗ ನಿಜವಾಗಿ ವರದಕ್ಷಿಣೆ ತಗೊಳ್ಳೋದು, ಆ ಬಗ್ಗೆ ಒಂದು ಒಪ್ಪಂದ ಮಾಡಿಕೊಳ್ಳೋದು ಕೂಡ ಶಿಕ್ಷೆ, ಹತ್ತು ಒಂದು ಏಳು ವರ್ಷ ತನಕ ಶಿಕ್ಷೆ ಉಂಟು. ಅದರ ಬಗ್ಗೆ ನಮ್ಮ ಸಂಪನ್ಮೂಲ ವ್ಯಕ್ತಿ ಅದರ ಬಗ್ಗೆ ಮಾಹಿತಿ ಕೊಡ್ತಾರೆ. ಎರಡನೇದಾಗಿ ಹೆಚ್ಚಾಗಿ ಸಬ್ಜೆಕ್ಟಲ್ಲಿ ಇಲ್ಲಾಂದರೂ ಕೂಡ ನಾವು ತಿಳ್ಕೊಳ್ಬೇಕು ಮೋಟ್ ಮೋಟಾರ್ ವಾಹನ ಕಾಯ್ದೆಗಳ ಬಗ್ಗೆ. ಅದನ್ನು ಸಬ್ಜೆಕ್ಟ್ ಇಟ್ಕೊಳ್ಬೇಕಿತ್ತು. ಏನಕ್ಕೆ ಅಂದರೆ ನಾವು ಹೆಚ್ಚಾಗಿ ಯುವಜನತೆಯಲ್ಲಿ ಈಗ ಒಂದು ರೈಸಿಂಗ್ ಮಾಡೋದು, ಎಕ್ಸಲೇಟ್ ರೈಸಿಂಗ್ ಮಾಡೋದು, ಸಿಗ್ನಲ್ ಬ್ರೇಕ್ ಮಾಡೋದು, ಹೆಲ್ಮೆಟ್ ಇಲ್ಲದಿರೋದು, ಇಂಥದ್ದನ್ನು ತುಂಬ ಕಾಣ್ತಿದ್ದೇವೆ. ಅದರ ಬಗ್ಗೆ ನಾವು ಇನ್ನೊಂದು ಸಲ ಕಾರ್ಯಕ್ರಮ ಇಟ್ಟುಕೊಳ್ಳೋಣ. ಯಾಕಂದರೆ ಈ ರೀತಿಯ ಕಾರ್ಯ ಕಾರ್ಯಕ್ರಮಗಳ ಅಗತ್ಯತೆ ಉಂಟು. ಇನ್ನೊಂದು, ನಾನು ನಿನ್ನೆ ನೋಡಿದ ಮಾಹಿತಿ ಒಂದು ಪ್ರಕಾರ ನಮ್ಮ ವಕೀಲರು ಕೂಡ ಹೇಳಿದರೆ, ಈಗ ಒಂದು ಟ್ಯಾಟೋ ಹಾಕಿಕೊಳ್ಳೋದು ಪದ್ಧತಿ ಬಂದಿದೆ. ಅದರಲ್ಲಿ ಕಾಲೇಜ್ ಮಟ್ಟದಲ್ಲಿ ಈಗ ಹೆಚ್ಚಾಗಿ ಹುಡುಗರಲ್ಲಿ ಏಡ್ಸ್ಗಳು ಜಾಸ್ತಿ ಆಗ್ತಾ ಉಂಟು. ಅಂದರೆ ಕಾರಣ ಏನಂದರೆ ಟ್ಯಾಟು ಹಾಕಿಕೊಳ್ಳೋದು. ಅದು ಯಾವ ಕಾರಣಕ್ಕೆ ಹಾಕ್ತಾರೆ ಅಂತೇಳಿ ನಿಜವಾಗಿ ಗೊತ್ತಿಲ್ಲ. ಅದು ಅಂಥ ಪದ್ಧತಿಗಳು ನಿಜವಾಗಿ ಇಟ್ಟುಕೊಳ್ಬಾರ್ದು. ಶಿಸ್ತಿನ ಜೀವನ ಇದ್ದರೆ ನಾವು ಏನನ್ನು ಕೂಡ ಸಾಧನೆ ಮಾಡ್ಬೋದು. ಶಿಸ್ತಿಲ್ಲ ಅಂದರೆ ಈಗ ಪ್ರತಿ ಸಲ ಕೂಡ ನಮ್ಮ ತಂದೆ ತಾಯಿ ಇರ್ಬೋದು, ನಮ್ಮ ಅಧ್ಯಾಪಕ ವೃಂದದವರು ನಮ್ಮನ್ನು ಒಂದು ನಮ್ಮ ಬಗ್ಗೆ ನಿಗಾ ಇಟ್ಕೊಳ್ಳಿಕ್ಕೆ ಆಗೋದಿಲ್ಲ. ಈಗ ನಮ್ಮನ್ನು ಮೇಲಾಧಿಕಾರಿಗಳು ದಿನ ನಮ್ಮನ್ನು ನಿಗಾ ಇಟ್ಕೊಳ್ಳಿಕ್ಕೆ ಆಗೋದಿಲ್ಲ. ನಾವೊಂದು ಸಂಸ್ಥೆಗೆ ಬಂದ ನಂತರ ಒಂದು ವಿದ್ಯಾರ್ಥಿ ಇರ್ಬೋದು, ಒಂದು ಅಧಿಕಾರಿ ಇರ್ಬೋದು, ಬಂದ ನಂತರ ಅದನ್ನು ನಾವು ಪಾಲನೆ ಮಾಡಲೇಬೇಕಾಗ್ತದೆ. ನಾವು ಶಿಸ್ತಿದ್ರೆ ನಾವು ಏನನ್ನು ಕೂಡ ಸಾಧನೆ ಮಾಡ್ಬೋದು. ನಾವು ಸಮಾಜದಲ್ಲಿ ಇನ್ನೊಬ್ಬರಿಗೆ ಹೊರೆಯಾಗಿ ಬದುಕಬಾರ್ದು. ನಿತ್ಯದ ಕಾನೂನನ್ನು ತಿಳ್ಕೊಳ್ಳೋಣ, ಆ ಬಗ್ಗೆ ಮಾಹಿತಿಯನ್ನು ಕೊಡ್ತಾರೆ, ತಿಳ್ಕೊಳ್ಳಿ. ನೀವು ಎಷ್ಟು ಮಂದಿ ಸೇರಿದ್ದೀರಿ, ನೀವೊಂದು ಹತ್ತು ಮಂದಿಗೆ ಸೇರಿ ಅದನ್ನು ಪ್ರಚಾರ ಮಾಡಿದಾಗ ಒಂದು ನೂರು ಮಂದಿಗೆ ತಿಳ್ಕೊಳ್ತಾರೆ. ಆ ಕಾರಣ ಇಂಥ ಒಂದು ಕಾರ್ಯಕ್ರಮಗಳು ಸುಮ್ಮನೆ ಒಂದು ಬಿಟ್ಟಿಂದ ತಿಳ್ಕೊಳ್ಬೇಡಿ, ಮಾಹಿತಿಗಳನ್ನು ಪಡ್ಕೊಳ್ಳಿ, ಚೆನ್ನಾಗಿ ಜೀವನ ಮಾಡಿಕೊಳ್ಬೇಕು. ಯಾಕಂದರೆ ಶಿಸ್ತಿಲ್ಲ ಅಂದರೆ ನಾವು ಏನನ್ನು ಸಾಧನೆ ಮಾಡಲಿಕ್ಕೆ ಆಗೋದಿಲ್ಲ ಅಂತೇಳಿ.
ಯೂನಿವರ್ಸಿಟಿಲಿ ಕಾನ್ವೊಕೇಶನ್ ಕೊಡೋ ಹಾಗೆ ಅಲ್ಲೂ ಅವನನ್ನು ಸ್ನಾತಕನನ್ನಾಗ ಮಾಡಿ ಅವನಿಗೆ ಏನೇನು ಮಾಡಬೇಕೋ ಅದೆಲ್ಲ ಮಾಡಿ ಕಳಿಸ್ತಿದ್ರು. ಗುರುಕುಲ ಪದ್ಧತಿಯಲ್ಲೂ ಇತ್ತು ಕಾನ್ವೊಕೇಶನ್ ಎಲ್ಲವೇ. ಆವಾಗ ಅವ್ನು ಮುಗಿಸ್ಕೊಂಡು ಹೋಗುವಾಗ ಹೇಳ್ತಾ ಇದ್ರು ಗುರುಗಳು, ಮುಂದೆ ನೀನು ಗೃಹಸ್ಥಾಶ್ರಮವನ್ನು ಹೋಗು, ಸನ್ಯಾಸಾಶ್ರಮಕ್ಕೆಲ್ಲ ಹೊಟ್ಟೋದ್ರೆ ಸನ್ಯಾಸಾಶ್ರಮ, ಬ್ರಹ್ಮಚಾರ್ಯಾಶ್ರಮ, ವಾನಪ್ರಸ್ಥಾಶ್ರಮದವ್ರಿಗೆಲ್ಲ ಒಂದು ಆಸರೆ ಯಾರೂ ಇರಲ್ಲ. ಸೊ ಧನ್ಯೋ ಗೃಹಸ್ಥಾಶ್ರಮಿ, ನೀ ಗೃಹಸ್ಥನಾಗಿ ಎಲ್ಲರನ್ನೂ ಪೋಷಣೆ ಮಾಡು, ನಿನ್ನ ಕುಟುಂಬವನ್ನು, ನಿನ್ನ ಪರಿವಾರವನ್ನು, ನಿನ್ನ ಸುತ್ತಮುತ್ತಲ ಜನವನ್ನು, ಬ್ರಹ್ಮಚರ್ಯಾಶ್ರಮನ, ಸನ್ಯಾಸಾಶ್ರಮದವ್ರಿಗೆಲ್ಲ ನೀ ಪೋಷಕನಾಗಿರ್ಬೇಕಪ್ಪ.
ಅದರಿಂದ ಎಲ್ಲರೂ ಮುಂದೆ ಮುಂದೆ ಹೊಟ್ಟೋದ್ರೆ ಕಾಶಿಗೆ ಅಧ್ಯಯನಕ್ಕೆ ಆಗಲ್ಲ. ಈ ಥರ ನೀವು ಪರಿವಾರವನ್ನು ಬೆಳೆಸಿ ಅಂತ ಹೇಳಿ ಪ್ರಜಾತಂತು ಮಾಮವರ್ಚೇಸಿಹಿ, ಆ ಪ್ರಜಾ ಪರಿಪಾಲನೆಯನ್ನು, ನಿನ್ನ ಒಂದು ವಂಶದ ಪಾರಂಪರ್ಯವನ್ನು ಅದನ್ನು ಮುಂದುವರಿಸಬೇಕು, ಅದರ ಕರ್ತವ್ಯ ಇರೋದ್ರಿಂದ ನೀನು ವಿವಾಹವಾಗಬೇಕು ಅಂತ ಹೇಳಿ ಸೂಕ್ತವಾದ ಹುಡುಗ ಹುಡುಗಿನ ಹುಡುಕಿಸಿ, ಈವನ್ ಹುಡುಗಿ ತಂದೆ ಸಹ ನೀನು ಹೋಗಪ್ಪ ಅಧ್ಯಯನ ಮಾಡು, ನೀನು ಎಲ್ಲನೂ ಮಾಡು, ಆದರೆ ಒಬ್ಬನೇ ಹೋಗಬೇಡ, ಸಂಘಜೀವಿಯಾಗಿ ಹೋಗು, ನಾನು ಕನ್ಯಾಂ ಕನಕ ಸಂಪನ್ನ ಕನಕಾಭರಣೈರ್ಯುತ ದಾಸ್ಯಾಮಿ ವಿಷ್ಣವೇ ತುಭ್ಯಂ ಬ್ರಹ್ಮಲೋಕ ಜಿಗೀಷಯ ಅಂತ. ಅಂದರೆ ಮದುವೆಯಲ್ಲಿ ಬರುವಂಥ ವಿವಾಹ, ಭಾರತೀಯ ವಿವಾಹದಲ್ಲಿ ಬರುವಂಥ ಮಂತ್ರ ಇದು. ಆವಾಗ ನಾನು ಕನ್ಯೆಯನ್ನು ಕೊಡ್ತೀನಿ, ಯಾವ ಥರ ಕೊಡ್ತೀನಿ, ಹಾಗೆ ಕೊಡಲ್ಲ, ಕನಕ ಸಂಪನ್ನ ಚಿನ್ನವನ್ನು ಹಾಕಿರುವಂಥ ಕನ್ಯೆಯನ್ನು, ಕನಕಾಭರಣೈರ್ಯುತ ಚಿನ್ನವನ್ನು ಧರಿಸಿರುವಂಥ ಆಭರಣಗಳನ್ನ ಧರಿಸಿರುವಂಥ ಕೊಡ್ತೀನಿ, ನನ್ನ ಮಿತಿಯಲ್ಲಿ ಏನಿದೆಯೋ ಅದನ್ನು ಕೊಡ್ತೀನಿ, ನೀ ಇವಳನ್ನ ಮದುವೆ ಮಾಡಿಕೊಂಡು ನಿನ್ನ ಪರಿವಾರವನ್ನು ಮುಂದುವರಿಸು ಅಂಥೇಳಿ. ಇದರಿಂದ ನಮ್ಮ ಬ ಪುರುಷೋತ್ತಮಯವಾದ ಬಾಳಾಟದಿಂದ ಧರ್ಮ ಮೋಕ್ಷ ಎರಡು ಚೌಕಟ್ಟಲ್ಲಿ ಅರ್ಥಕಾಮಗಳನ್ನು ಸೇವಿಸಿ ನಿನ್ನ ಪರಿವಾರವನ್ನು, ಕುಟುಂಬವನ್ನು, ಮಕ್ಕಳನ್ನು ಪೋಷಿಸಿ ಮುಂದುವರಿ, ನೀನು ಭಾರತೀಯನಾಗಿ ಇರು ಅಂತ ಹೇಳಿ ಆ ಉದ್ದೇಶದಿಂದ ಆ ಸಂದರ್ಭದಲ್ಲಿ ಅವನು ಕಾಶಿ ಯಾತ್ರೆಗೆ ಹೊಟ್ಟೋಗ್ತಾನೆ ಅಂದಾಗ, ಕಾಶಿ ಯಾತ್ರೆಗೆ ಹೊಟ್ಟೋಗ್ಬೇಡಪ್ಪ, ನನ್ನ ಮಗಳನ್ನ ವಿವಾಹ ಮಾಡಿಕೊಡ್ತೀನಿ, ಕರ್ಕೊಂಡು ನೀನು ಹೋಗಿ ಮುಂದಕ್ಕೆ ನೀನು ಸತ್ಸಂತಾನ ಪರಿಪಾಲನೆ ಮಾಡು, ಸತ್ಪ್ರಜೆಗಳನ್ನು ಬೆಳೆಸು, ನೀ ಎಲ್ಲರೂ ಬದುಕು ಅಂತ ಹೇಳಿ ಆ ಕಾನ್ಸೆಪ್ಟಲ್ಲಿ ಅವನನ್ನು ತಡೆದು ಕರ್ಕೊಂಬಂದು ಬೆಳ್ಳಿ ತಟ್ಟೆಯಲ್ಲಿ ಕಾಲು ಅವ್ರ ಯಥಾಶಕ್ತಿ ಕಾಲು. ಇದು ಎಷ್ಟು ಚೆನ್ನಾಗಿದೆ ಅಂದರೆ ಭಾರತೀಯ ಸಾಕ್ಷ್ಯ ಸಂಹಿತೆ, ಇಂಡಿಯನ್ ಎವಿಡೆನ್ಸ್ ಆಕ್ಟಲ್ಲಿ ಸಾಹೇಬರು ಅಂದರೆ ಯಾರು ಜುಡಿಷಿಯಲ್ ಆಫೀಸರ್ ಯಾರಿರ್ತಾರೆ ಅವರು one one three B of evidence ಆ್ಯಕ್ಟಲ್ಲಿ presumption can be drawn this is occurred as dowry death. ಈ ಥರದ್ದು ಸಂಶಯದ ಮೇಲೇನೋ ಆಗಿದ್ದರೆ, ಏಳು ವರ್ಷದ ಒಳಗಾಗಿ ಮದುವೆ ಆಗಿದ್ದರೆ ಅವರು ಅದನ್ನು ಪೂರ್ವ ಭಾವನೆಯನ್ನು ಮಾಡಿಕೊಂಡು ಅದಕ್ಕೆ ತಕ್ಕಂಥ ಶಿಕ್ಷೆಗಳನ್ನು ಪ ಇದನ್ನು ಕೊಡ್ಬೋದು. ತ್ರೀ ಇಯರ್ಸ್ ಆರ್ ಅದಕ್ಕೆ ಏನು ಅಫೆನ್ಸು ಶಿಕ್ಷೆ ಅಂದರೆ three years and extended to jail, ಅದು ಎಕ್ಸ್ಟೆಂಡು ಆಗ್ಬೋದು. ಆಮೇಲೆ ಫೈನ್ ಅಮೌಂಟ್ ಇರುತ್ತೆ, ಅದು according to discretion of court, ಅಥವಾ ಫೈನ್ ಅಮೌಂಟು ಜೈಲು ಎರಡೂ ಇರುತ್ತೆ, according to the seriousness of the grievance or offence ಅಂತ ಹೇಳ್ತಾರೆ. ಅದು ಭಾರತ ಸಾಕ್ಷ್ಯ ಅಧಿನಿಯಮ ಹಿಂದೆ ನೂರ ಹದಿಮೂರು ಬಿ ನೂರ ಹದಿಮೂರು ಎ ಇತ್ತು. ಇವಾಗ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಕೆಲವು ತಿದ್ದುಪಡಿಗಳಾಗಿದೆ. ತಿದ್ದುಪಡಿಯಾಗಿ ಅದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಫೋರ್ಸಿಗೆ ಬರ್ತಾ ಇದೆ. ಅದ್ರ ಪ್ರಕಾರ ನೂರ ಹದಿನೇಳು ಮತ್ತು ನೂರ ಹದಿನೆಂಟು ಆಗತ್ತೆ. ಸೆಕ್ಷನ್ನು ಹುಡುಗರಿಗೆ ಬೇಕೋ ಬೇಡವೋ, ಬಟ್ ಸುಮ್ಮನೆ ಮಾಹಿತಿಗೆ ಹಾಗೆ ಹೇಳಿದೆ. ಯಾಕೆಂದರೆ ಈಗ ಅಮೆಂಡ್ಮೆಂಟ್ಗಳಾಗಿದೆ, ಇಂಡಿಯನ್ ಪೀನಲ್ ಕೋಡ್ ಸಹ ಭಾರತೀಯ ನ್ಯಾಯ ಸಂಹಿತೆ ಅಂತೆಲ್ಲ ಆಗಿದೆ. ಆ ಸಾಮಾನ್ಯ ಜನಕ್ಕೆ ಏನು ಅಂದರೆ ಈ ಡೌರಿ ಡೆತ್ ಇದೆಲ್ಲ.
ಗೌರವಾನ್ವಿತ ಗಣ್ಯಮಾನ್ಯರೇ ಹಾಗೂ ಈ ಕಾರ್ಯಕ್ರಮದ ಮುಖ್ಯ ಕೇಂದ್ರ ಕೇಂದ್ರ ಬಿಂದುಗಳಾಗಿರುವ ಗೌರವಾನ್ವಿತ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಹಾಗೂ ಈ ಕಾಲೇಜಿನ ಎಲ್ಲ ಗೌರವಾನ್ವಿತ ಶಿಕ್ಷಕ ವೃಂದದವರೇ, ಉಪನ್ಯಾಸಕ ವೃಂದದವರೇ, ಈಗಾಗಲೇ ಸಾಕಷ್ಟು ಮಾಹಿತಿನ ತಾವು ಕೇಳಿದಿರಿ. ನಾನು ಬೇರೆ ಮಾತಾಡೋದಕ್ಕಿಂತ ಮುಂಚೆ ಯಾರ್ಯಾರು ಹೆಚ್ಚು ಮೊಬೈಲ್ ಯೂಸ್ ಮಾಡ್ತೀರಿ ಕೈ ಎತ್ಬೋದು.
ಯಾರು ಯಾರು ಸ್ಟೂಡೆಂಟ್ಸ್ ಅಲ್ಲ, ಇಲ್ಲಿ ಅಲ್ಲ, ಮನೇಲಿ ಮನೇಲಿ ಆಗಿರ್ಬೋದು ಅಥವಾ ಫ್ರೀ ಇದ್ದಾಗ ಯೂಸ್ ಮಾಡ್ತೀರಾ ಎಲ್ಲರೂ ಕಾಮನ್ ಆಗಿ? ಎಲ್ಲರೂ ಮಾಡ್ತಾರೆ. ಕೆಲವೊಂದು ಮೆಸೇಜ್ಗಳನ್ನ ಸ್ವೀಕರಿಸ್ತಾ ಸ್ವೀಕರಿಸ್ತಾ ಇರ್ತೀರಿ, ಹೌದಾ? ಅಶ್ಲೀಲ ಮೆಸೇಜ್. ಮಾಹಿತಿ ತಂತ್ರಜ್ಞಾನ ಕಾಯಿದೆ ತಮಗೆ ಅರಿವಿದ್ಯಾ? ಮಾಹಿತಿ ತಂತ್ರಜ್ಞಾನ ಕಾಯಿದೆ ಎರಡು ಸಾವಿರ, ಅದು ಸಬ್ಸಿಕ್ವೆಂಟ್ ಆಗಿ ತಿದ್ದುಪಡಿ ಆಗ್ತಾ ಬರ್ತಾ ಇದೆ. ಇದ್ರ ಬಗ್ಗೆ ತಮಗೆ ಅರಿವಿದ್ಯಾ? ಈ ಮೊಬೈಲ್ ಯಾಕೆ ಈ ಪ್ರಶ್ನೆ ಕೇಳ್ತಾ ಇದ್ದೀನಿ ಅಂದ್ರೆ ಅದು ರಿಲೇಟೆಡ್ ಇದೆ.
ಇಲ್ಲ, ಅದ್ರ ಬಗ್ಗೆ ಗೊತ್ತಿಲ್ಲ ಯಾಕೆ.
ತಮಗೆ ಎಲ್ಲಾ ಮಾಹಿತಿ ಗೊತ್ತು ಅನ್ನೋರು ಬೇಗ ಬಸ್ಸಿಗೆ ಹೋಗ್ಬೋದು. ಗೊತ್ತು ಅನ್ನೋರು ಏನ್ ಮಾಡ್ತೀರಿ? ಎಲ್ಲ ಗೊತ್ತಿದ್ಯಾ? ನಾನು ಇನ್ಫಾರ್ಮೇಶನ್ ಟೆಕ್ನಾಲಜಿ ಆಕ್ಟ್ ನಿಮ್ಮ ಮೊಬೈಲ್ ಸಂಬಂಧಪಟ್ಟಂಗೆ ಏನೇನು ಮೆಸೇಜ್ ರಿಸೀವ್ ಮಾಡ್ತೀರಿ ಅದು ಹೇಳೋದಕ್ಕಿಂತ ಮುಂಚೆ ನಿಮ್ ವಿದ್ಯಾರ್ಥಿಗಳು ಅಂದ್ರೆ ಯಾರು? ನೋಡಿ, ವಿದ್ಯಾರ್ಥಿಗಳು ಯಾರು ಎಂದು ಎಂಬುದನ್ನು ನಾವು ಮೊದಲು ತಿಳಿದುಕೊಂಡ್ರೆ ನಾವು ನಿಜವಾದ ವಿದ್ಯಾರ್ಥಿಗಳಾಗ್ತೀವಿ. ಮತ್ತೆ ಅವರಿಗೆ ವಿದ್ಯಾ ಸರಸ್ವತಿಯ ಅನುಗ್ರಹವೂ ಉಂಟಾಗುತ್ತದೆ. ಮುಂದೆ ಅದರಿಂದ ಸಕಲ ಸಂಪತ್ತುಗಳು ತಾವಾಗೇ ಬರುತ್ತವೆ. ಅಂದರೆ ವಿದ್ಯಾರ್ಥಿಗಳು ಹೆಸರಿಗೆ ಮಾತ್ರ ವಿದ್ಯಾರ್ಥಿಗಳಾಗಿರದೆ ಅನ್ವರ್ಥ ವಿದ್ಯಾರ್ಥಿಗಳಾಗಬೇಕು. ಅನ್ವರ್ಥ ಹೆಸರಿಗೆ ಮಾತ್ರ ವಿದ್ಯಾರ್ಥಿಗಳಾಗಬಾರ್ದು. ಸಂತೋಷ. ಹಾಗಾದ್ರೆ ವಿದ್ಯಾರ್ಥಿಗಳಂದ್ರೆ ಯಾರು? ದಯವಿಟ್ಟು ತಿಳಿಸಿ ಅಂತ ನಿಮ್ ಯಾರೋ ಹೇಳ್ಬೋದಾ? ಈಗ ಸಾಮಾನ್ಯ ಜನರಲ್ ಆಗಿ ವಿದ್ಯಾರ್ಥಿಗಳು ಅಂದ್ರೆ ಆಗ್ಬೋದು, ಅನ್ವರ್ಥ ವಿದ್ಯಾರ್ಥಿಗಳು.